Good morning.
Swag से करेंगे सबका स्वागत।
ಏನು ಮಾಡತ್ತೀರಿ ನೀವು? ಹ್ಞೂ ಹ್ಞೂ ಏನು ಬೇಕು? ಅಪ್ಪ, ಏನು ಹಚ್ಚತ್ತೀನಿ ನಾನು?
ಅಮ್ಮ ನಮ್ಮ ದೊಯನ.
ಹ್ಞೂ ಹ್ಞೂ
ಅಮ್ಮ ನಮ್ಮ ದೊಯನ.
ಹ್ಞೂ ಯಾರು ಅಮ್ಮ? ಅವರು ಹಚ್ಚತ್ತಾರ ಪಾಪ.
ಅಯ್ಯೋ.
ಹ್ಞೂ, ನಿಂಗೆ ಏನು ಹಚ್ಕೊಳತ್ತಿ ನೀನು?
ಇನ್ನೆ.
ಹ್ಞೂ,
ಅಮ್ಮ ಏ, ಅಮ್ಮ ಏ.
ಹ್ಞೂ.
ಏ ಅತ್ತು.
ಹಾಂ ಹಾಂ.
ಏ ಅತ್ತು.
ಎಲ್ಲೆ?
ಏ. ಅಮ್ಮ. ಆ ಅತ್ತು.
ಓಯ್ ಹೌದು. ಪಾಪ.
ಓಂ ನಮ ಓಂ ನಮ ಪಿಯತ ದೇವಿ ಅಯು ಬಾಯು.
ಯುಗದ ಆದಿ ಯುಗಾದಿ. ಬದುಕು ಬೇವು ಬೆಲ್ಲ ಇದ್ದಂಗೆ ರೀ. ಸುಖಾನೂ ಇರ್ತೈತಿ ಮತ್ತು ದುಃಖನೂ ಇರ್ತೈತಿ. ಸುಖ ಬಂದಾಗ ಹಿಗ್ಗದ, ದುಃಖ ಬಂದಾಗ ಕುಗ್ದ ಬಾಳ್ವೆ ನಡೆಸ್ಬೇಕು ನೋಡ್ರಿ. ಅದಕ್ಕೆ ನಾವು ಯುಗಾದಿ ಹಬ್ಬದೊಳಗೆ ಬೆಲ್ಲ ಮತ್ತು ಸ್ವಲ್ಪ ಕಹಿಯನ್ನು ತಗೋಬೇಕು. ಯಾಕಂದ್ರೆ ನಮ್ಮ ಜೀವನದಾಗ ಎರಡೂ ಬ್ಯಾಲೆನ್ಸ್ ಆಗಿರಬೇಕು ಅಂತ ಈ ಹಬ್ಬವನ್ನು ಆಚರಣೆ ಮಾಡಲಾಗೈತಿ.
ನೋಡಾತಿರ್ಬೋದು ನೀವು ಇಷ್ಟ್ಯಾಕೆ ಜನ ಸೇರೀರಿ ಅಂತ ಅನ್ಕೊಳತಿರ್ಬೋದು. ಹೌದ್ರಿ, ನಮ್ಮೂರು ಮಹಾಲಿಂಗಪುರ. ಇಲ್ಲಿ ನಮ್ಮ ಮಹಾಲಿಂಗಪುರ ಒಳಗೆ ಏನಾಕೈತಿ ಅಂತಂದ್ರೆ ಯುಗಾದಿ ಹಬ್ಬದ ದಿವಸ ಜಟಾನ ತೊಳಿತಾರ್ರಿ. ಆ ಕಾರಣಕ್ಕೆ ಇಲ್ಲಿ ಇಷ್ಟು ಜನ ಕೂಡ್ಯಾರು. ಅಷ್ಟೇ ಅಲ್ದ ಇಲ್ಲಿ ಪ್ರಸಾದವನ್ನು ಕೂಡ ಮಾಡಿರ್ತಾರು. ಶಾವ್ಗಿ ಪಾಯಸ ಮತ್ತು ಅನ್ನ ಸಾರು ಇತ್ರಿ. ಅಬ್ಬಬ್ಬಾ, ಯಾವ ಫೈವ್ ಸ್ಟಾರ್ ಹೋಟೆಲ್ ಮುಂದೂ ಈ ಊಟ ಏನೂ ಆಗೋದಿಲ್ರಿ. ನಿಮಗೂ ಯಾರಿಗೆ ಹಿಂಗೆ ಗುಡ್ಯಾಗಿನ ಪ್ರಸಾದ ಇಷ್ಟ ಆಕೈತಿ ಅಂತ ಕಮೆಂಟ್ ಹಾಕ್ರಿ. ಹಂಗೆ ಮಾಲಿಂಗ್ಪುರದವ್ರು ಯಾರ್ಯಾರು ಅದೀರಿ ಅವರ ಕಮೆಂಟ್ ಹಾಕ್ರಿ. ಓಕೆ, ನಾವು ಕೂಡ ದರ್ಶನವನ್ನು ಮುಗಿಸ್ಕೊಂಡು ಅದೇ ರೀತಿ ನಮ್ಮ ಹೊಸ ದಿನವನ್ನು ಪ್ರಾರಂಭ ಮಾಡಿ ಸ್ವಲ್ಪ ನಾವು ಪ್ರಸಾದವನ್ನು ತೆಗೆದುಕೊಂಡು ವಾಪಸ್ ಮನೆಗೆ ಬಂದೀವ್ರಿ.
ಎಲ್ಲ ಮಾಡಲಿಕ್ಕೆ ಮೊದಲಿಗೆ ಸ್ವಲ್ಪ ಪುಟಾಣಿಯನ್ನು ಮಾಡ್ತೀವಿ. ನಾವೇನು ಫುಲ್ ಗ್ರ್ಯಾಂಡಾಗಿ ಮಾಡಂಗಿಲ್ಲ ರೀ. ಅದ್ರೊಳಗೆ ಮತ್ತು ಸ್ವಲ್ಪ ಗೋಡಂಬಿಯನ್ನು ಹಾಕುದ್ರಿ, ಸ್ವಲ್ಪ ಎಳ್ಳನ್ನು ಹಾಕೋದು. ಎಲ್ಲ ರೀತಿಯಾದಂತಹ ಹೊರಗಡೆ ಮಾರ್ಕೆಟ್ ಒಳಗೆ ಸಿಗ್ತಾವು, ಬಟ್ ನಾವು ಅಷ್ಟೆಲ್ಲ ಏನು ಮಾಡಂಗಿಲ್ಲ. ನಮಗೆ ಮೊದಲೇದಿಂದ ಯಾವ ರೀತಿ ಮಾಡ್ಕೋತ ಬಂದೀವಲ್ರಿ ಆ ರೀತಿ ಮಾಡಿ ತೋರ್ಸಾತೀನಿ ನಿಮಗೆ. ಅದಾದ ನಂತರ ಸ್ವಲ್ಪ ಸಕ್ಕರೆಯನ್ನು ಅದ್ರೊಳಗೆ ಹಾಕೋದು. ಒಂದು ಎರಡರಿಂದ ಮೂರು ಪಿಸ್ತಾ ಹಾಕ್ಕೋಬೋದು. ಎರಡು ಯಾಲಕ್ಕಿಯನ್ನು ಹಾಕ್ಕೋಬೇಕು. ಇಲ್ಲಿ ಕಾಣಿಸತ್ತೈತಲ್ರಿ, ಇದಕ್ಕೆ ಬೇವಿನ ಹೂ ಅಂತ ಕರಿತೀವಿ ನಾವು. ಅಂದ್ರೆ ಬೇವಿನ ಗಿಡದಲ್ಲಿ ಇರ್ತಕ್ಕಂತಹ ಬೇವಿನ ಹೂಗಳನ್ನು ಎಲ್ಲ ಸಪ್ರೇಟ್ ಮಾಡಿ ಹಿಂಗೆ ಬಟ್ಲೊಳಗೆ ತೆಗೆದು ಇಟ್ಕೊಂಡಿವಿ ನಾವು. ಇದನ್ನು ನಾವೇನು ಮಾಡ್ಬೇಕು ಈಗ ಅಂತಂದ್ರೆ, ಇದೇನು ಎಲ್ಲ ಹಾಕ್ಕೊಂಡಿದ್ದೀವಲ್ರಿ ಇಂಗ್ರೀಡಿಯೆಂಟ್ಸ್, ಇದ್ರೊಳಗೆ ಇದನ್ನು ಹಾಕೋಬೇಕು. ಈಗ ಒಂದ್ಸಲ ಈಗ ಇದೊಂದ್ಸಲ ಗುರ್ರ ಅನ್ಸ್ಕೊಂಡು ಬಂದ್ಬಿಡೋಣ್ರಿ. ಹ್ಯಾಪಿ ಯುಗಾದಿ.
ಅಪ್ಪಿ ಅಪ್ಪಿ ಉದದಿ.
ಹ್ಞೂ ಏನದು?
ಇದು
ಮ್ಯಾಂಗ್ ನೋ ನೋ
ಬನಾನಾ. ಚಿಕ್ಕು. ಪಪ್ಪಾಯ.
ನೋ.
ಮ್ಯಾಂಗೋ.
ಹ್ಞೂ
ಇದು
ಅದು ಇನ್ನೊಂದು ಮ್ಯಾಂಗೋ.
ಅದು ಮ್ಯಾಂಗೋ.
ಹ್ಞೂ
ಇದು
ಏನದು? ಯುಗಾದಿ.
ವಾಯು ಮಾಯಪ್ಪ.
ಒಳ್ಳೇದು ಮಾಡಪ್ಪ. ಓಕೆ, ಮತ್ತು ಎಲ್ಲರಿಗೂ ಯುಗಾದಿ
ಅಯ್ಯು ಯುಗಾದಿ ಹಬ್ಬದ
ಹಬ್ಬದ ಶುಭಾಶಯಗಳು.
ಯುಗಾದಿತು.